ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.
भारत माता की, नरेंद्र मोदी जी के, येडियूरप्पा जी के, विजेंद्र जी के, कुमारस्वामी जी के, देवेगौड़ा जी के, भारत माता के।
ಅಷ್ಟೇ ನಾಳೆಗೂ ಅಷ್ಟೇ ಇಲ್ಲಿ ಬಿಜೆಪಿಯ ಭದ್ರಕೋಟೆನೆ. 5 ಗ್ಯಾರಂಟಿಗಳಲ್ಲಿ ಜನರನ್ನು ಸುಳ್ಳು ಭರವಸೆಗಳಲ್ಲಿ ಅವರು ಮತವನ್ನು ಪಡೆದಿದ್ದಾರೆ. ಜನಕ್ಕೆ ಗೊತ್ತಾಗಿದೆ ಅವರ 5 ಯೋಜನೆಗಳು ಏನು ಯಾವ ರೀತಿ ಕೊಟ್ಟಿದ್ದಾರೆ ಅಂತೇಳಿ. ಇವತ್ತು ನಾವು ಕದ್ರಿಗೆ ಮತ ಪ್ರಚಾರ ಮಾಡಿದಾಗ ಅಲ್ಲಿ ತಾಯಂದ್ರು ಕೂಡ ಹೇಳಿದ್ರು, ಇವತ್ತು ನಮ್ಗೆ ಗೃಹಲಕ್ಷ್ಮಿ ಬರ್ತಾ ಇಲ್ಲ, ಅವತ್ತು ಸುಳ್ಳೆಯಲ್ಲಿ ಮತವನ್ನು ತಗೊಂಡೋದ್ರು, ಇವತ್ತು ಮತ್ತೆ ಅವ್ರು ಬಂದ್ರೆ ಅವ್ರಿಗೆ ಸರಿಯಾದ ಪಾಠವನ್ನು ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಮತದಾರರು ತಿಳಿಸ್ತಾ ಇದ್ದಾರೆ.
ಗಳಲ್ಲಿ ನಾವು ನರೇಂದ್ರ ಮೋದಿಯ ಹೆಸರು ಹೇಳ್ತಾ ಮತ್ತೆ ಮಾಡಿರುವಂತಹ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನ ತಿಳಿಸ್ತಾ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅತಿ ಹೆಚ್ಚು ಮತಗಳಿಂದ ನಮ್ಮ 7 ಬೂತ್ಗಳಲ್ಲಿ ಲೀಡ್ ಬರ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ ಜನ. ಈ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿಯಿಂದ ಹೆಚ್ಚು ಲೀಡ್ ಕೊಡುವಂತಹ ಎಲ್ಲ ಕಾರ್ಯತಂತ್ರಗಳು ಮಾಡ್ತೀವಿ.
ಜನರ ಮತ ಕೇಳಿದಾಗ ಅವರೇ ವಾಲಂಟಿಯರ್ ಆಗಿ ಹೇಳ್ತಾ ಇದ್ದಾರೆ, ನಾವು ಬಂದು ಮತ ಮಾಡ್ತೀವಿ, JDS ಮತ ಮಾಡ್ತೀವಿ, ಇಲ್ಲಿಂದ ನಮ್ಮೊಂದು ಓಟು ಲೋಕಸಭೆ ಅಭ್ಯರ್ಥಿಗೆ ಒಂದು ಓಟು ಅವ್ರು ಗೆಲ್ತಾರೆ, ಅಲ್ಲಿಂದ ಅವರೊಂದು ಓಟು 400 ಅವರು ಏನು ಗುರಿ ಇಟ್ಟಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು, ಆ ಗುರಿಯನ್ನು ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. 400 ಸೀಟ್ ಗೆಲ್ಲೇ ಗೆಲ್ತೀವಿ.
ಸ್ವಲ್ಪ ಎಲ್ಲಾನು ಬಿಜೆಪಿ ಮೋದಿ ಅನ್ನೋ ಒಂದು ಇದ್ರಲ್ಲಿದ್ದಾರೆ. ಈ ನಮ್ಗೆ ಈಗ JDS ಇದಾಗಿದೆ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಆ ಹೂವಿನ ಗುರುತು ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇಲ್ಲ ನಾವು ತನೆಯತ್ತ ಮಹಿಳೆ ಆ ಗುರುತಿಗೆ ಓಟ್ ಹಾಕ್ಬೇಕು ಅಂದ್ಬಿಟ್ಟು ಎಲ್ಲ ಊರಲ್ಲಿ ಎಲ್ರಿಗೂ ತಿಳಿಸಿ ಹೀಗೆ ವೋಟ್ ಮಾಡಬೇಕು ಅಂತೇಳಿ ಇದು ಮಾಡ್ತಾ ಇದ್ದೀವಿ.
NDA ಮೈತ್ರಿ ಮಲ್ಲೇಶ್ ಬಾಬುವನ್ನ ನಾವು ಅತಿ ಹೆಚ್ಚು ಮತಗಳಿಂದ ಗೆಲ್ಲಿಸ್ತೇವೆ ಅಂತ ಹೇಳ್ಬಿಟ್ಟು ನಾವು ನಮ್ಮೂರ ಪರವಾಗಿ ನಾವು ಹೇಳ್ತಾ ಇದ್ದೀವಿ. ಯಾಕಂತಂದ್ರೆ ಮೋದಿ ಮಾಡಿರ್ತಕ್ಕಂಥ ಎಲ್ಲ ಯೋಜನೆಗಳು, ಸುಮಾರು ಯೋಜನೆಗಳು ಈ ಕರೋನಾ ಟೈಮಿಂದ ಕೂಡ ಸುಮಾರು ಯೋಜನೆಗಳು ನಮಗೆ ಅನುಕೂಲವಾಗಿದೆ. ಅದರಿಂದ ನಾವು ಮಲ್ಲೇಶ್ ಬಾಬುಗೆ ಹಾಕೋಣ ಅಂತ ಹೇಳ್ಬಿಟ್ಟು ನಿರ್ಧಾರ ಮಾಡಿದ್ವಿ.
ಏನಿವತ್ತು ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣೆ ಇದೇ ತಿಂಗಳು 26ನೇ ತಾರೀಕು ಶುಕ್ರವಾರ ನಡೆಯಲಿರುವ ಚುನಾವಣೆಯ ಅಂಗವಾಗಿ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಕೂಡ ಮನೆ ಮನೆಗೆ ತರುವಂಥ ಪ್ರಚಾರ ಮಾಡುವಂಥ ಸಂದರ್ಭ ನಮ್ಮ ಎಲ್ಲ ಮುಖಂಡರು ಹಮ್ಮಿಕೊಂಡಿದ್ದೀವಿ. ನಮ್ಮ ಗಂಧಳಹಳ್ಳಿ ಗ್ರಾಮದಲ್ಲಿ ಇವತ್ತು ನಮ್ಮ ಹಿರಿಯ ಮುಖಂಡರಾಗಿರ್ತಕ್ಕಂಥ ಗೋವಿಂದ ರೆಡ್ಡನವರು ಮತ್ತು ನಮ್ಮ ಗೋಪಾಲಣ್ಣನವರು ಮತ್ತು ಪ್ರಕಾಶ್ ಅವರು ಮತ್ತು ಗೌರಿ ಅವರು ಎಲ್ಲ ಕೂಡ ಸಹಕಾರದಿಂದ ಮನೆ ಮನೆಗೆ ಹೋಗಿ ನಮ್ಮ ಏನು JDSನ ನಮ್ಮ NDA ಅಭ್ಯರ್ಥಿ ಆಗಿರ್ತಕ್ಕಂಥ ಎಂ ಮಲ್ಲೇಶ್ ಬಾಬು ಪರವಾಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ದೇಶದ ಚುನಾವಣೆ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಕೂಡ ಭಾವಿಸಿದ್ದೀವಿ. ಎಲ್ಲ ಯುವಕರು ಮತ್ತು ಎಲ್ಲ ತಾಯಂದ್ರು ಮತದಾರರು ಕೂಡ ಒಂದೇ ಕೂಗು ಏನಂತಂದ್ರೆ ದೇಶದ ನರೇಂದ್ರ ಮೋದಿ ಅವರು ಮತ್ತೊಂದು ಸಾರಿ ಪ್ರಧಾನಮಂತ್ರಿಯಾಗಿ ಆಯ್ಕೆ ಆಗಬೇಕು ಅಂತ ಹೇಳ್ಬಿಟ್ಟು ಅವರು ಘಂಟಾಘೋಷವಾಗಿ ಹೇಳ್ತಾ ಇದ್ದಾರೆ. ನಾವು ಪಾಂಪ್ಲೆಟ್ ತಗೊಂಡು ಮೋದಿನ ಅಂತ ಕೇಳ್ತಾರೆ ಜನ. ವಾಲಂಟಿಯರ್ ಆಗಿ ಅವರೇ ಇವತ್ತು ಮೋದಿಗೆ ಓಟ್ ಹಾಕ್ಬೇಕು ಅಂತೇಳಿ ವಾಲಂಟಿಯರ್ ಆಗಿದ್ದಾರೆ. ಆದ್ರೆ ನಾವು ನಮ್ಮೆಲ್ಲ ಜವಾಬ್ದಾರಿ ಇದೆ ಏನಂತಂದ್ರೆ ಇವತ್ತು ನಮ್ಮ NDA ಅಭ್ಯರ್ಥಿ ಆಗಿರ್ತಕ್ಕಂಥದ್ದು ಬಿಜೆಪಿ ಮತ್ತು JDS ಎರಡು ಅಲಯನ್ಸ್ ಆಗಿರೋದ್ರಿಂದ ಜನಕ್ಕೆ ಸ್ವಲ್ಪ ಕನ್ಫ್ಯೂಸ್ ಇದೆ. ನಾವು JDSಗೆ ಮತವನ್ನು ಕೊಡಬೇಕು, ಆ ಕ್ರಮ ಸಂಖ್ಯೆ 2 ಆ ತೆನೆವತ್ತ ಮಹಿಳೆಗೆ ನಮ್ಮ ಮತವನ್ನು ಕೊಡಬೇಕು ಅಂತೇಳಿ ನಾವು ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಎಲ್ಲ ಮುಖಂಡರು ಕೂಡ ಮನೆ ಮನೆಗೆ ತಲುಪಿಸುವಂತ ಕೆಲಸ ನಾವು ಪ್ರಚಾರ ಮಾಡ್ತಾ ಇದ್ದೀವಿ. ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ನಮ್ಮ ಮಲ್ಲೇಶ್ ಬಾಬು ಅವರಿಗೆ ಅವ್ರನ್ನ ಮತ್ತು ಇಡೀ ಜಿಲ್ಲೆಯಿಂದ ಅತಿ ಹೆಚ್ಚು ಮತಗಳಿಂದ ಅವನ ಜಯಶೀಲನಾಗಿ ಮಾಡಿ ನಾವು ಕೋಲಾರ ಜಿಲ್ಲೆಯಿಂದ ಒಬ್ಬ ಸಂಸದರನ್ನು ಪಾರ್ಲಿಮೆಂಟ್ಗೆ ನರೇಂದ್ರ ಮೋದಿ ಅವರ ಕೈ ಬಲಪಡಿಸೋದಕ್ಕೆ ನಾವೆಲ್ಲರೂ ಕೂಡ ಸಹಕಾರವನ್ನು ಕೊಡ್ತೀವಿ ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀವಿ. ಮಾಧ್ಯಮದವರು ಕೂಡ ಈಗಾಗಲೇ ಎಲ್ಲ ಕಡೆನೂ ದೇಶದ ಪರವಾಗಿ ಕೂಡ ಮತ್ತು ಮೋದಿಯವರ ಪರವಾಗಿ ಮತ್ತು ನಮ್ಮ ಅಭ್ಯರ್ಥಿ ಪರವಾಗಿ ಕೂಡ ಅತಿ ಹೆಚ್ಚಾಗಿ ಪ್ರಚಾರ ಮಾಡ್ತಾರೆ. ಅವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಎಲ್ಲ ಕಾರ್ಯಕರ್ತರು ಕೂಡ ವಾಲಂಟ್ರಿಯಾಗಿ ಯಾರು ಕೂಡ ಇಲ್ಲಿ ನೀವು ಬರಬೇಕು ಅವ್ರು ಬರಬೇಕು ಅಂತ ಹೇಳಿ ವಾಲಂಟ್ರಿಯಾಗಿ ಇವತ್ತು ಮೋದಿ ಅವರ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಮಲ್ಲೇಶ್ ಬಾಬು ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ನಮ್ಮ ಕೆಜಿಎಫ್ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಟ್ಟು ಅವ್ನು ಜಯಶೀಲ ಮಾಡ್ತೀವಿ ಅಂತೇಳಿ ನಾನು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದಾಗ ಹೋಗಿ ಪಾಂಪ್ಲೆಟ್ ಕೊಡೋಷ್ಟ್ರೊಳಗಡೆ ಯಾರು ಮೋದಿಗೆ ಓಟು ಅಂತ ಕೇಳ್ತಾ ಇದ್ದಾರೆ. ಯಾಕಂತಂದ್ರೆ ಜನಕ್ಕೆ ಕೂಡ ಗೊತ್ತಾಗಿದೆ ಈ ದೇಶವನ್ನು ರಕ್ಷಣೆ ಮಾಡುವಂಥದ್ದು ಏಕೈಕ ನಾಯಕ ಅಂತಂದ್ರೆ ಅದು ನರೇಂದ್ರ ಮೋದಿ ಅಂತ ಹೇಳ್ಬಿಟ್ಟು ಜನರು ಬಹಳ ಖುಷಿಯಿಂದ ಮತ್ತು ಅವರು ನಮ್ಗೆ ಕೊಡುವಂತ ಪ್ರತಿಕ್ರಿಯೆಯಿಂದ ತುಂಬಾ ಖುಷಿ ಆಗ್ತಾ ಇದೆ. ಅವರು ನರೇಂದ್ರ ಮೋದಿಗೆ ಓಟ್ ಹಾಕೋಕೆ ತುದಿಗಾಲು ನಿಂತಿದ್ದಾರೆ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. NDA ಅಭ್ಯರ್ಥಿ ಅಂದ್ರೆ ಇವತ್ತು 10 ವರ್ಷಗಳಲ್ಲಿ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಯೋಜನೆಗಳು ಕಿಸಾನ್ ಸನ್ಮಾನ್ ಯೋಜನೆ ಆಗಿರ್ಬೋದು, ಆಯುಷ್ಮಾನ್ ಭಾರತ್ ಆಗಿರ್ಬೋದು, ಅಟಲ್ ಪೆನ್ಷನ್ ಯೋಜನೆ ಆಗಿರ್ಬೋದು. ಇವತ್ತು 500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ರಾಮ ಮಂದಿರವನ್ನು ಭವ್ಯ ರಾಮ ಮಂದಿರ ನಿರ್ಮಾಣ ಮಾಡಿ ದೇಶಕ್ಕೋಸ್ಕರ ಸಮರ್ಪಣೆ ಮಾಡ್ತಕ್ಕಂಥದ್ದು. ಇವತ್ತು ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಜಲ್ ಜೀವನ್ ಮಿಷನ್ ಆಗಿರ್ಬೋದು. ನನ್ನ ಪಂಚಾಯತಿಯಲ್ಲಿ 8 ಹಳ್ಳಿಗಳಿಗೆ ಜಲ್ ಜೀವನ್ ಮಿಷನ್ ಅಲ್ಲಿ ಇವತ್ತು ಯೋಜನೆ ಆಗಿದೆ. ಈಗಾಗಲೇ ಕದಿರಿಗನಕೊಪ್ಪದಲ್ಲಿ ಕೂಡ ಯೋಜನೆ ಅಲ್ಲೇ ಕಾಮಗಾರಿ ಪ್ರಾರಂಭವಾಗಿ ಮುಕ್ತಾಯವಾಗಿದೆ. ನಮ್ಮ ಹಳ್ಳಿಗಳಿಗೂ ಕೂಡ ಇದು ಯೋಜನೆ ಇದೆ. ಈ ರೀತಿ ಜಲ್ ಜೀವನ್ ಮಿಷನ್ ಆಗಿರ್ಬೋದು. ಇವತ್ತು ಯಾಕೆ ಮೋದಿ ಓಟ್ ಕೊಡ್ಬೇಕಂತಂದ್ರೆ ಇವತ್ತು ಏನ್ ಇವತ್ತು NRG ಅಲ್ಲಿ ಏನು ವರ್ಕ್ ಮಾಡ್ತೀವೋ ಅದೆಲ್ಲ ನರೇಂದ್ರ ಮೋದಿ ಅವರ ಅನುದಾನ ಅಂತ ಹೇಳ್ಬೋದು. ಜಲ್ ಜೀವನ್ ಮಿಷನ್ ಆಗಿರ್ಬೋದು, ಕಿಸಾನ್ ಸನ್ಮಾನ್ ಯೋಜನೆ ಆಗಿರ್ಬೋದು, ರೈತರಿಗೆ ನೇರವಾಗಿ 6,000 ರೂಪಾಯಿ ಅವರ ಅಕೌಂಟ್ಗೆ ಹಣವನ್ನು ಕೊಡ್ತಕ್ಕಂಥ ಯಾವ್ದನ್ನ ಇದ್ರೆ ಅದು ಏಕೈಕ ಸರ್ಕಾರ, ಅದು ಮೋದಿ ಸರ್ಕಾರ ಅಂತ ಹೇಳ್ಬೋದು. ಇವತ್ತು 5 ಲಕ್ಷದವರೆಗೂ ಕೂಡ ಆಯುಷ್ಮಾನ್ ಭಾರತ್ ಅಲ್ಲಿ ಇವತ್ತು ಏನೇ ಚಿಕಿತ್ಸೆಗೋಸ್ಕರ ಕೂಡ 5 ಲಕ್ಷ ರೂಪಾಯಿ ಫ್ರೀಯಾಗಿ ಇವತ್ತು ಸೌಲಭ್ಯ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರಾಗಿರ್ಬೋದು, ಅಟಲ್ ಪೆನ್ಷನ್ ಆಗಿರ್ಬೋದು. ಈ ರೀತಿ ನಾವು ನೋಡ್ತಾ ಹೋದಾಗ ನೂರಾರು ಯೋಜನೆ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿ ಅವರಿಗೆ ನಾವು ಮತವನ್ನು ಕೊಡಬೇಕು ಅಂತ ಹೇಳಿ ನಾವು ಎಲ್ಲರೂ ಕೂಡ ಒಟ್ಟಾಗಿ ನಾವು.
ಏನಿವತ್ತು ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿಯ ವತಿಯಿಂದ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರು, ಮುಖಂಡರು ಮತ್ತು ಕಾರ್ಯಕರ್ತರು NDA ಅಭ್ಯರ್ಥಿಯಾದಂಥ ಎಂ ಮಲ್ಲೇಶ್ ಬಾಬುರವರ ಪರವಾಗಿ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಎಲ್ಲ 14 ಗ್ರಾಮಗಳಲ್ಲಿ ನಾವು ನರೇಂದ್ರ ಮೋದಿಯ ಹೆಸರು ಹೇಳ್ತಾ ಮತ್ತು ಮಾಡಿರುವಂತಹ ಎಲ್ಲ ಅಭಿವೃದ್ಧಿ ಕೆಲಸಗಳನ್ನು ತಿಳಿಸ್ತಾ ನಾವು ಮತಯಾಚನೆ ಮಾಡ್ತಾ ಇದ್ದೀವಿ. ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಅತಿ ಹೆಚ್ಚು ಮತಗಳಿಂದ ನಮ್ಮ 7 ಬೂತ್ಗಳಲ್ಲಿ ಲೀಡ್ ಬರ್ಬೋದು ಅಂತ ಹೇಳ್ಬಿಟ್ಟು ನಮಗೆ ಭರವಸೆ ಕೊಟ್ಟಿದ್ದಾರೆ ಜನ. ಈ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿಯಿಂದ ಹೆಚ್ಚು ಲೀಡ್ ಕೊಡುವಂತಹ ಎಲ್ಲ ಕಾರ್ಯತಂತ್ರಗಳು ಮಾಡ್ತೀವಿ. ಅದಕ್ಕೆ ರೂಪುರೇಷೆಗಳೇನೇನು ಮಾಡಬೇಕು ಎಲ್ಲ ಮುಖಂಡರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ಸ್ಟೆಪ್ ತಗೊಂಡು ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಲೀಡ್ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ, ಪ್ರತಿ ಮನೆಗೂ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ತಾಯಂದರು ವಾಲಂಟಿಯರ್ಗೆ ಬಂದು ನಾವು ನರೇಂದ್ರ ಮೋದಿ ಅವರಿಗೆ ವೋಟ್ ಮಾಡ್ತೀವಿ, ಅವರು ಒಳ್ಳೆ ಅಭಿವೃದ್ಧಿ ಕಾರ್ಯವನ್ನು ಮಾಡ್ತಿದ್ದಾರೆ, ಒಳ್ಳೆ ಕನೆಕ್ಟಿವಿಟಿ ಕೊಡ್ತಿದ್ದಾರೆ ರಾಷ್ಟ್ರ ರಾಷ್ಟ್ರ ಮಧ್ಯೆ, ಮತ್ತು ಎಲ್ಲ ರಾಜ್ಯಗಳಿಗೆ ಏನು ಅಭಿವೃದ್ಧಿ ಕಾರ್ಯಗಳಾಗಬೇಕು, ಭೇದ ಭಾವ ಇಲ್ಲದೆ ಪ್ರತಿಯೊಂದು ರಾಜ್ಯ ಮಟ್ಟದಲ್ಲೂ ಪರ್ಸೆಂಟೇಜ್ ವೈಸ್ ಏನು ಅನುದಾನ ಸೇರಬೇಕಾಗುತ್ತೋ ಆ ಅನುದಾನವನ್ನು ಕಟ್ಟುಕಡೆಯ ರಾಜ್ಯಕ್ಕೂ ನೀಡ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ 6,000 ರೂಪಾಯಿಗಳನ್ನು ಪ್ರತಿ ರೈತರಿಗೂ ತಲುಪುವಂಥ ಕೆಲಸ ಮಾಡ್ತಿದ್ದಾರೆ. ಈ ಕಾಂಗ್ರೆಸ್ ಅವರು ಗ್ಯಾರಂಟಿಗಳನ್ನು ಕೊಟ್ಟು ಕೆಲವೊಬ್ಬರಿಗೆ ಮಾತ್ರ ಸೀಮಿತವಾದಂತಹ ಗ್ಯಾರಂಟಿಗಳಾಗಿದೆ ಅದು. ತಾಯಂದ್ರೆಲ್ಲ ಹೇಳ್ತಿದ್ದಾರೆ ನಮ್ಗೆ ಬರ್ತಾ ಇಲ್ಲ, ಬರೀ ಸುಳ್ಳು ಭರವಸೆಗಳನ್ನು ಕೊಟ್ಟು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಹತ್ರ ಮತ ಪಡೆದು ಅವರು ಸರ್ಕಾರ ನಡೆಸ್ತಿದ್ದಾರೆ. ಆದರೆ ನಾವು ಈ ಸಲ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ತಾಯಂದರು ಬಂದು ಹೇಳ್ತಿದ್ದಾರೆ. ಮತ್ತು ಅದೇ ರೀತಿಯಾಗಿ ರೈತರು ಏನು BJP ಸರ್ಕಾರ ಇದ್ದಾಗ 4,000 ಬರ್ತಾಯಿತ್ತು ನಮ್ಮ ಕರ್ನಾಟಕ ರಾಜ್ಯದಿಂದ, ಅದನ್ನು ಕಡಿತಗೊಳಿಸಿದ್ದಾರೆ. ಅದಕ್ಕೆ ಪ್ರತಿ ರೈತರು ಸಹ ನಮಗೆ ನರೇಂದ್ರ ಮೋದಿಯವರು 6,000 ಹಾಕ್ತಿದ್ದಾರೆ, ರಾಜ್ಯ ಮಟ್ಟದಿಂದ ಬರುವಂತಹ 4,000 ರೂಪಾಯಿ ಕಡಿತಗೊಳಿಸಿದೆ. ಅದಕ್ಕೆ ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ತಕ್ಕ ಪಾಠವನ್ನು ಈ ನಿಟ್ಟಿನಲ್ಲಿ ಕಲಿಸ್ತೀವಿ, ಪಾರ್ಲಿಮೆಂಟ್ಗೆ ಮಲ್ಲೇಶ್ ಬಾಬುರವ್ರನ್ನ ಕಲಿಸ್ತೀವಿ ಅಂತ ಹೇಳ್ಬಿಟ್ಟು ಒಳ್ಳೆ ನಿರ್ಧಾರ ಕೊಡ್ತಿದ್ದಾರೆ. ಜೈ ಹಿಂದ್.
ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೋಟ್ಕೃಷ್ಣಪುರ, ಕದ್ರಿಗನ್ಕುಪ್ಪ, ಪೂಗಣ್ಣಲ್ಲಿ ಮೂರ್ನಾಲ್ಕು ಊರಿನಲ್ಲಿ ಪ್ರಚಾರ ಮಾಡೋದ ವೇಳೆ ನಾವು ಮನೆಗೆ ಭೇಟಿ ನೀಡಿದಾಗ ಮನೆಯವರು ತಾಯಂದಿರು ಮತ್ತು ಅಣ್ಣ ತಮ್ಮಂದಿರು ಎಲ್ಲ ಅವರೇ ವಾಲಂಟ್ರಿಯಾಗಿ ನಾವು ಮೋದಿಯನ್ನು ನೋಡಿ ಮತ ಕೊಡ್ತೀವಿ, 400 ಸೀಟ್ ಅವ್ರ ಗುರಿ ಏನು ಇಟ್ಕೊಂಡಿದ್ದಾರೆ ಅದಕ್ಕೆ ತಲುಪೋದಕ್ಕೆ ನಮ್ಮಿಂದ ನಮ್ಮ ಒಂದು ಮತ ಇಲ್ಲಿಂದ ಕೋಲಾರ ಜಿಲ್ಲೆಯಿಂದ ಒಂದು ಸಂಸದರನ್ನು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಅವರೇ ವಾಲಂಟ್ರಿಯಾಗಿ ಹೇಳ್ತಾ ಇದ್ದಾರೆ. ಹಿಂದೆ BJP ಸರ್ಕಾರ ಇದ್ದಾಗ ಅವ್ರು ಮಾಡಿರ್ತಕ್ಕಂತಹ ಹಲವಾರು ಅಭಿವೃದ್ಧಿಗಳನ್ನು ಅವರೇ ವಾಲಂಟ್ರಿಯಾಗಿ ಹೇಳ್ತಾರೆ. ನಾವು ಮನವರಿಕೆ ಮಾಡೋಕೆ ಮೊದಲೇ ಅವರೇ ಹೇಳ್ತಾ ಇದ್ದಾರೆ. NDA ಮೈತ್ರಿ ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅಣ್ಣವ್ರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವ್ರೇನು 5 ಗ್ಯಾರಂಟಿ 5 ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೋ ಆ 5 ಗ್ಯಾರಂಟಿಯಲ್ಲಿ ಅವ್ರು ಕೊಟ್ಟಿರೋದು 5 ಗ್ಯಾರಂಟಿ ಸ್ವಲ್ಪ ಜನಕ್ಕೆ ಸಕ್ಸಸ್ ಆಗಿದೆ, ಸ್ವಲ್ಪ ಜನಕ್ಕೆ ಇನ್ನೂ ಸ್ವಲ್ಪ ಜನಕ್ಕೆ ಬರೋದಿದೆ, ಬರ್ತದ ಅಂತ ಹೇಳ್ತಾ ಇದ್ದಾರೆ. ಮತ್ತು 2022ರಲ್ಲಿ ಒಂದು ಪಾಣಿ ತಗೋಬೇಕು, ಒಂದು ನೆಮ್ಮದಿ ಕೇಂದ್ರದಲ್ಲೋ ಇಲ್ಲ ಎಲ್ಲಾದರೂ ಒಂದು ಪಾಣಿ ತಗೋಬೇಕು ಅಂದರೆ 15 ರೂಪಾಯಿ ಇತ್ತು, ಈಗ ಅದು 30 ರೂಪಾಯಿ ಆಗಿದೆ. ಮತ್ತು ಒಂದು ವಂಶವೃಕ್ಷ ತಗೋಬೇಕು ಅಂದರೆ 30 ರೂಪಾಯಿ ಆಗಿದೆ. ಜನನ ಮರಣ ಪ್ರಮಾಣ ತಗೋಬೇಕು ಅಂದರೆ 30 ರೂಪಾಯಿ ಆಗಿದೆ. ಒಂದು ಎಣ್ಣೆ ಕುಡಿಯೋರಿಗೆ, ಎಣ್ಣೆ ಪ್ರಿಯರಿಗೆ ಅಲ್ಲಿ ಕೂಡ ಅದು ಸುಮಾರು ದುಡ್ಡನ್ನು ಹೆಚ್ಚು ಮಾಡಿದ್ದಾರೆ. 30 ರೂಪಾಯಿ ಮೇನು ಹೆಚ್ಚು ಮಾಡಿದ್ದಾರೆ ಒಂದು ಕ್ವಾರ್ಟರ್ ಮೇಲೆ. ಒಂದು ಎಡಗೈಯಲ್ಲಿ ಕೊಟ್ಟು ಬಲಗೈಯಲ್ಲಿ ತಗೊತಾ ಇದ್ದಾರೆ. ಯಾವುದೇ ಅಭಿವೃದ್ಧಿಯಲ್ಲಿ ಅಭಿವೃದ್ಧಿ ಇಲ್ಲ. ಅದೇ ಹಿಂದಿನ ಸರ್ಕಾರ ಬೊಮ್ಮಾಯಿ ಸಾಹೇಬ್ರ ಸರ್ಕಾರ ಇರ್ಬೋದು, ಯಡಿಯೂರಪ್ಪನ ಸರ್ಕಾರ ಇರ್ಬೋದು, ಈಗ ಈ ಪಂಚಾಯಿತಿಗೆ ಹಲವಾರು CC ರೋಡ್ಗಳಾಗಿರ್ಬೋದು, ಮಶಾಣ ಅಭಿವೃದ್ಧಿ ಆಗಿರ್ಬೋದು, JJM ಯೋಜನೆ ಆಗಿರ್ಬೋದು, ಮತ್ತು ಇಲ್ಲಿ ಸಬ್ಟೇಷನ್ ಸುಮಾರು ರೈತರು ಪಾಪ ರಾತ್ರಿ ಹೊತ್ತು ಮನೆಗಳಲ್ಲಿ ಮಲಗ್ತಾ ಇಲ್ಲ, ಹೋಗಿ ತೋಟದ ಹತ್ರ ಮಲಗ್ತಾ ಇದ್ರು. ಈಗ ಅದನ್ನೆಲ್ಲ ತಪ್ಪಿಸಿದ್ದು ಈ ಒಂದು BJP ಸರ್ಕಾರ. ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಇಂಧನ ಸಚಿವರಾಗಿದ್ದಾಗ ಯಾವಾಗ ಮತ್ತೆ ತಂದು ಕೊಟ್ಟಿದ್ದಂತಹ ಯೋಜನೆಗಳು ಅವೆಲ್ಲ. ಆದ್ದರಿಂದ ಅವೆಲ್ಲವನ್ನು ಮುಂದಿಟ್ಟು ನಾವು ಜನರ ಮತ ಕೇಳಿದಾಗ ಅವರೇ ವಾಲಂಟಿಯರಾಗಿ ಹೇಳ್ತಾ ಇದ್ದಾರೆ, ನಾವು ಬಂದು ಮತ ಮಾಡ್ತೀವಿ, JDS ಮತ ಮಾಡ್ತೀವಿ, ಇಲ್ಲಿಂದ ನಮ್ಮ ಒಂದು ಓಟು ಲೋಕಸಭೆ ಅಭ್ಯರ್ಥಿಗೆ ಒಂದು ಓಟು ಅವ್ರು ಗೆಲ್ತಾರೆ, ಅಲ್ಲಿಂದ ಅವರೊಂದು ಓಟು 400 ಅವರು ಏನು ಗುರಿ ಇಟ್ಟಿದ್ದಾರೆ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರು, ಆ ಗುರಿಯನ್ನು ತಲುಪೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. 400 ಸೀಟ್ ಗೆಲ್ಲೇ ಗೆಲ್ತೀವಿ.
ತಾಕಿ ಇವತ್ತು ನಾವೆಲ್ಲ ಏನು ನಮ್ಮ NDA ಅಭ್ಯರ್ಥಿ ಆದಂಥ ಮಲ್ಲೇಶ್ ಬಾಬು ಅವ್ರಿಗೆ ಎಲ್ಲ ನಮ್ಮ ಎನ್ ಜಿ ಹುಲ್ಕೂರು ಪಂಚಾಯತಿಯಿಂದ ಎಲ್ಲ OBC ಹಾಗೂ ಎಲ್ಲ ನಮ್ಮ ಮುಖಂಡರು ಎಲ್ಲರೂ ಹಳ್ಳಿ ಹಳ್ಳಿಗೂ ಹೋಗಿ ಮತವನ್ನು ಕೇಳ್ತಾ ಇದ್ದೀವಿ. ಏಕೆಂತಂದರೆ ಈಗ ಸ್ವಲ್ಪ ಎಲ್ಲನೂ BJP Modi ಅನ್ನೋ ಒಂದು ಇದರಲ್ಲಿದ್ದಾರೆ. ಈಗ ನಮಗೆ ಈಗ JDS ಇದಾಗಿದೆ ಕ್ಯಾಂಡಿಡೇಟ್ ಆಗಿರೋದ್ರಿಂದ ಹೂವಿನ ಗುರುತು ಅಂತ ಎಲ್ಲ ಇದು ಮಾಡ್ತಾ ಇದ್ದಾರೆ. ಇಲ್ಲ ನಾವು ತನೆಯತ್ತ ಮಹಿಳೆ ಆ ಗುರುತಿಗೆ ಓಟ್ ಹಾಕಬೇಕು ಅಂದ್ಬಿಟ್ಟು ಎಲ್ಲ ಊರಲ್ಲಿ ಎಲ್ರಿಗೂ ತಿಳಿಸಿ ಹೀಗೆ ವೋಟ್ ಮಾಡಬೇಕು ಅಂತೇಳಿ ಇದು ಮಾಡ್ತಾಯಿದ್ದೀವಿ.